ಹಮ್ ದಲಿತ್ ಅಂಡ್ ಮುಸ್ಲಿಂ ಈ ರಾಜ್ಯದೊಳಗ 2.25 ಕೋಟಿ ಜನ ಇದ್ದಿದ್ದೀವಿ. ಎಷ್ಟು? 2.25, 2 ಕೋಟಿ 25 ಲಕ್ಷ ಜನ ನಾವಿದ್ದೀವಿ. ದಲಿತ್ ಅಂಡ್ ಮುಸ್ಲಿಂ 1 ಕೋಟಿ 20 ಲಕ್ಷ ದಲಿತ್, 80 ಲಕ್ಷ ಮುಸಲ್ಮಾನ್. ಬಾಯಿ, 80 ಲಕ್ಷ ಮುಸಲ್ಮಾನ್ ಈ ರಾಜ್ಯದೊಳಗ, ಕರ್ನಾಟಕದೊಳಗ. ಲಿಂಗಾಯತ ಎಷ್ಟು ಬಂದಿದ್ದೀರಪ್ಪ? 60 ಲಾಖ. ಮುಸಲ್ಮಾನ್ ಕಿತ್ನೆ? 80 ಲ್ಯಾಕ್, 80,000, 80 ಲಾಖ. ಇದನ್ನು ಕೂಡ ಏ ಅವೇರ್ ಏ ತಿಳುವಳಿಕೆ ನಂಬಲ್ ಬರ್ಬೇಕಾತ. ಹಮಾರ ತಾಕತ್ ಕ್ಯಾ ಹೈ ನಮ್ಗೆ ಮೊದಲು ಗೊತ್ತಿರಬೇಕು. ಉನ್ಕೆ ತಾಕತ್ ಕ್ಯಾ ಹೈ? 60% ಇಂದ 60 ಲಕ್ಷ ಜನಗಳಿದ್ದವ್ರು ಬಲ್ಲೆ ನೀವೇ ಮಂತ್ರಿಗಳಿದ್ದೀರಿ, ನೀವೇ MLಗಳಿದ್ದೀರಿ, ನೀವೇ ನಿಮ್ಮ CMಗಳಿದ್ದೀರಿ, ನಿಮ್ಮವರೇ ಪೊಲೀಸ್ ಆಫೀಸರ್ಸು, ನಿಮ್ಮವರೇ DSPಗಳು, ನಿಮ್ಮವರೇ ತಹಸೀಲ್ದಾರ್ಗಳು.
लाइव देखो चल रहा है क्या?
ಓ ತಾಕತ್ ಉನ್ಕೋ ಹಮಾರ क्या 80 ಲಕ್ಷ ಜನ क्या करना साहब, हम गरीब लोग हैं. ये 1 ಲಕ್ಷ 1 ಕೋಟಿ 20 ಸಾವಿರ ದಲಿತ್ है. ये अगर ಒಂದು ದೋನು ಎರಡು ಆಯ್ತು, ಇಂಡಿಯನ್ ಹಿಸ್ಟ್ರಿ.
हाँ।
ಈ ಮಕ್ಕಳು ಬಿಕ್ಕಿ ದೇವಸ್ಥಾನ ಮುಂದ ಬಿಕಾರಿ ತರ ಬೀಕ್ ಮಗನ. ಓ ತಾಕತ್ ಹಮಾರೆ ಪಾಸ್ ಹೈ.